ಮಿತ್ರರಾಗಿರ್ತಕ್ಕಂತಹ ಕುಂದೇಶ್ವರ್ ಅವರೇ, ಹರೀಶ್ ರೈ ಅವರೇ, ವಿಜಯ ಕೋಟ್ಯಾನ್ ಅವರೇ ಮತ್ತು ಎಲ್ಲ ಸೇರಿರ್ತಕ್ಕಂಥ ಪತ್ರಕರ್ತರೇ, ಈ ಜಿಲ್ಲೆಯ ಪತ್ರಕರ್ತರ ವಿಶೇಷತೆಯನ್ನು ಇವತ್ತು ನಾನು ಮನಗಂಡೆ. ಅಧಿಕಾರ ಇದ್ದಾಗ ಕರೆಯುವಂಥದ್ದು, ಸನ್ಮಾನ ಮಾಡ್ತಕ್ಕಂಥದ್ದು ಸಹಜ. ಆದರೆ ಅಧಿಕಾರವನ್ನು ಬಿಟ್ಟ ಮೇಲೂ ಕರೀತಾರೆ, ಅವ್ರಿಗೆ ಸನ್ಮಾನ ಮಾಡ್ತಾರೆ, ಅವರ ಕಾರ್ಯಗಳನ್ನು ಗುರುತಿಸ್ತಾರೆ ಅಂತ ಹೇಳಿದ್ರೆ ನನಗನ್ನಿಸ್ತದೆ ನನ್ನ ಪಾರ್ಟಿಯೂ ಮಾಡದ ಕಾರ್ಯವನ್ನು ಇವತ್ತು ಪತ್ರಕರ್ತರ ಸಂಘ ಮಾಡಿದೆ. ನಿಮಗೆ ನಾನು ಋಣಿಯಾಗಿದ್ದೇನೆ, ಕೃತಜ್ಞತೆಯನ್ನು ಅರ್ಪಿಸ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ನನಗೆ ನನ್ನ ಪಾರ್ಟಿ ದೊಡ್ಡದಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರ ಸ್ಥಾನವನ್ನು 3 ಬಾರಿ, ರಾಜ್ಯದ ಅಧ್ಯಕ್ಷ ಸ್ಥಾನವನ್ನು, ಬೇರೆ ಬೇರೆ ಜವಾಬ್ದಾರಿಗಳನ್ನು ಕೊಟ್ಟಿದೆ. ಹೇಳಿದ್ರೆ ರಾಜಕಾರಣದಲ್ಲಿ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನಕ್ಕೆ ಒಂದು ಕುಗ್ರಾಮದಿಂದ ಬಂದಿರತಕ್ಕಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಇದ್ದಿದ್ದಾನೆ, ಮೇಲಕ್ಕೆ ಏರಿದ್ದಾನೆ. ಇದು ಭಾರತೀಯ ಜನತಾ ಪಾರ್ಟಿಯ ವಿಶೇಷತೆ. ಆದರೆ ಇಷ್ಟು ಏರಬೇಕು ಅಂತ ಆದರೆ ನನ್ನನ್ನು ಗುರುತಿಸಿ ಈ ಹಂತಕ್ಕೆ ತಂದವರು ದಕ್ಷಿಣ ಕನ್ನಡ ಜಿಲ್ಲೆಯ ಪತ್ರಕರ್ತರು. ಅದಕ್ಕೆ ಪ್ರಾರಂಭದಿಂದ ಇವತ್ತಿನವರೆಗೆ ನನ್ನ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಿಮಗೆಲ್ಲರಿಗೂ ನನ್ನ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. 2009 ನಾನು ಇವತ್ತು ಸಂವಾದದ ವಿಷಯಗಳಿರ್ತಕ್ಕಂಥದ್ದು ನಮ್ಮ 15 ವರ್ಷಗಳ ಅಭಿವೃದ್ಧಿಯ ಕಾರ್ಯಗಳು. 2009ರಲ್ಲಿ ನಾನು ಮೊದಲ ಬಾರಿಗೆ ಲೋಕಸಭಾ ಸದಸ್ಯನಾದೆ. ನಾನು ಯಾವುದೇ ಪಂಚಾಯತ್ ಸದಸ್ಯ ಅಥವಾ ಯಾವುದೇ ಇಲ್ಲದೆ ನೇರವಾಗಿ ಸಂಘಟನೆಯಿಂದ ರಾಜಕಾರಣದಲ್ಲಿ ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ನಾನು ಪ್ರಥಮ ದಿನ ಲೋಕಸಭಾ ಸದಸ್ಯನಾಗಿ ಮತ ಎಣಿಕೆ ಮುಗಿದ ಮೇಲೆ ಆ ಮತ ಎಣಿಕೆ ಕೇಂದ್ರದಲ್ಲಿ ಪತ್ರಕರ್ತರು ಕೆಲವು ಪ್ರಶ್ನೆಗಳನ್ನು ನನ್ನ ಮುಂದೆ ಇಟ್ಟರು. ನಿಮ್ಮ ಮುಂದಿನ ಯೋಜನೆಗಳೇ, ನಾವು ಗೆದ್ದಾಗ ಯೋಚನೆ ಮಾಡ್ತಕ್ಕಂಥದ್ದು 5 ವರ್ಷದ್ದು, ನಾವು 15 ವರ್ಷದ್ದು ಯೋಚನೆ ಮಾಡ್ಲಿಕ್ಕೆ ಆಗುದಿಲ್ಲ. ಆ 5 ವರ್ಷದ ಅವಧಿಗಳ ಯೋಚನೆಗಳನ್ನು ಮಾಡಿದ್ದೆ. ಆಗ ಇರ್ತಕ್ಕಂಥ ಸಮಸ್ಯೆಗಳನ್ನು ನಾನು ಮುಂದೆ ಇಟ್ಟಿದ್ದೆ. ಆ ಸಮಸ್ಯೆಗಳು ಯಾವುದು? ನಾನು ಆಗ ಹೇಳಿದ್ದೆ, ನನಗೆ ಮೊದಲ ಆದ್ಯತೆ ಶಿರಾಡಿ ಘಾಟ್. ಆಗ ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆ ಶಿರಾಡಿ ಘಾಟ್. ನಿಮ್ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ನಿರಂತರವಾಗಿ ಸದಾನಂದ ಗೌಡರು ಈ ಕ್ಷೇತ್ರದಲ್ಲಿ ಸಂಸದರಾಗಿರ್ತಕ್ಕಂಥ ಆ ಕಾಲಘಟ್ಟದಲ್ಲಿ 5 ವರ್ಷದಲ್ಲಿ, 5 ವರ್ಷ ಇದ್ದರು ಅವರು. ನಿರಂತರ ಹೋರಾಟಗಳು ನಡೀತಿತ್ತು. ಯಾಕೆ ಅಂತ ಹೇಳಿದ್ರೆ ರಸ್ತೆಯಲ್ಲಿ ಬಳ್ಳಾರಿಯಿಂದ ಬರ್ತಕ್ಕಂಥ ಮೈನಿಂಗ್ ಲಾರಿಗಳ ಸಮಸ್ಯೆಯಿಂದಾಗಿ ಇಲ್ಲಿಯ ಜಿಲ್ಲೆಯ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳು ಹಾಳಾಗಿತ್ತು.
ನಾನು ಹರೀಶ್ ರೈಯವರು ಸಾಧಾರಣ ಒಂದೇ ಏರಿಯಾದವರು, ಒಂದೇ ಮನದವರು. ಆಗ Mangalore ಇಂದ ನಾನು ನಮ್ಮ ಈಗ ಇರ್ತಕ್ಕಂಥ ಕುಂಜಾಡಿಗೆ ಅಥವಾ ಮರ್ಕಂಜ ಹೋಗ್ಬೇಕು ಅಂತ ಆದರೆ 2 ಗಂಟೆಯನ್ನು ತಲುಪಿದ್ದಿದೆ, 2-2.5 ಗಂಟೆ ಹೋಗ್ಬೇಕು. ಹೇಳಿದ್ರೆ ಇಲ್ಲಿಯ ರಾಷ್ಟ್ರೀಯ ಹೆದ್ದಾರಿಯ ಸಮಸ್ಯೆಗಳು, ರಾಜ್ಯ ಹೆದ್ದಾರಿಯ ಸಮಸ್ಯೆಗಳು ಬಹಳ ಗಂಭೀರವಾಗಿತ್ತು ಒಂದು ಕಡೆಯಿಂದ. ಆಗ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರಲಿಲ್ಲ, ವಿಮಾನ ನಿಲ್ದಾಣ ಇತ್ತು. ನೀವು ಗಮನಿಸಿದ್ರೆ 2009ರವರೆಗೆ ವಿಮಾನ ನಿಲ್ದಾಣದಲ್ಲಿ Mangalore ವಿಮಾನ ನಿಲ್ದಾಣ ಹಳೆಯ ವಿಮಾನ ನಿಲ್ದಾಣ, ಹತ್ತರಲ್ಲಿ ಹೊಸ ವಿಮಾನ ನಿಲ್ದಾಣ ಉದ್ಘಾಟನೆ ಆಯಿತು. ನಮ್ಮ ಸರ್ಕಾರ ಇತ್ತು, ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದರು. ಆಗ ಪ್ರಫುಲ್ ಪಟೇಲ್ ಅವರು ವಿಮಾನಯಾನ ಸಚಿವರಾಗಿದ್ದರು. ಆ ಕಾಲಘಟ್ಟದಲ್ಲಿ Mangalore ವಿಮಾನ ನಿಲ್ದಾಣ ಮಧ್ಯಾಹ್ನವರೆಗೆ ಇತ್ತು, ಪೂರ್ತಿ ರಾತ್ರಿವರೆಗೆ 24 ಗಂಟೆ ಕೆಲಸ ಇರಲಿಲ್ಲ. ರೈಲ್ವೆಯಲ್ಲಿ ಹತ್ತಾರು ಸಮಸ್ಯೆಗಳಿದ್ದವು. ಈ ಎಲ್ಲ ಸಮಸ್ಯೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೆ ನಾನು. ಇದನ್ನು ಪರಿಹಾರ ಮಾಡತಕ್ಕಂಥ ಜವಾಬ್ದಾರಿಯಲ್ಲಿ ನಾನು ಯೋಚನೆಗಳನ್ನು ಮಾಡ್ತೇನೆ. ಇವತ್ತು ಬಹಳ ಖುಷಿ ಏನಿದೆ ಕೇಳಿದರೆ, 2009ರಿಂದ 2014ರವರೆಗೆ ನಾನೊಂದು ವಿರೋಧ ಪಕ್ಷದ ಸಂಸದನಾಗಿದ್ದಾಗ UPA ಸರ್ಕಾರ ಇತ್ತು, ಮನಮೋಹನ್ ಸಿಂಗ್ರ ಕಾಲಘಟ್ಟಗಳಿತ್ತು. ಆವತ್ತಿನಿಂದ 2014ರಿಂದ ಇವತ್ತಿನವರೆಗೆ ನರೇಂದ್ರ ಮೋದಿ ಸರ್ಕಾರ ಇದೆ. ಯೋಜನೆಗಳನ್ನು ಆಗಿಂದ ಇದು ಯಾರೋ ಒಬ್ಬರು ಮಾಡಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆ ಹೇಳಿದರು ವಿಜಯ ಕೋಟ್ಯಾನ್ ಅವರು. ಇವತ್ತು ನೀವು ಇಡೀ ದೇಶದಲ್ಲಿ ತಿರುಗಿದ್ರೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿಶೀಲ ಜಿಲ್ಲೆ ಯಾವುದು ಅಂತ ಹುಡುಕಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ನಿಮಗೆ ಬರುತ್ತೆ. ಇದಕ್ಕೆ ಯಾರೋ ಒಬ್ಬರು ಸಂಸದರು, ಯಾವುದೋ ಒಂದು ಸರ್ಕಾರ ಕಾರಣೀಭೂತ ಅಲ್ಲ. ನಿರಂತರವಾಗಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಲ್ಲ ಸಂಸದರುಗಳ ಪ್ರಯತ್ನದ ಫಲವಾಗಿದೆ ಅಂತ ನಾನು ಒಪ್ಕೊಳ್ತೇನೆ. ನಾವು ಇವತ್ತಿಗೂ ಗುರುತಿಸ್ತಕ್ಕಂಥದ್ದು ಶ್ರೀನಿವಾಸ ಮಲ್ಯರ ಕಾಲವನ್ನು ಗುರುತಿಸ್ತೀವಿ. ಶ್ರೀನಿವಾಸ ಮಲ್ಯರ ಕಾಲಘಟ್ಟದಲ್ಲಿ ಇಲ್ಲಿರ್ತಕ್ಕಂಥ NITK ಆಗಿದೆ, ಏರ್ಪೋರ್ಟ್ ಆಗಿದೆ, ಪೋರ್ಟ್ ಆಗಿದೆ, ಕುದುರೆಮುಖ ಆಗಿದೆ, MCF ಆಗಿದೆ, ಹೀಗೆ ಹತ್ತಾರು ಯೋಜನೆಗಳು ಆ ಕಾಲದಲ್ಲಿ ಬಂದಿದ್ದಾವೆ. ಆದರೆ ಆ ನಂತರ ಅದಕ್ಕೆ ವೇಗ ಕೊಡತಕ್ಕಂಥ ಕೆಲಸ ಕಾರ್ಯಗಳನ್ನು ಎಲ್ಲರೂ ಮಾಡಿದ್ದಾರೆ. ಇವತ್ತು 2014ರಿಂದ 2019ರವರೆಗೆ ಬಹು ವೇಗವನ್ನು ಪಡೆದಿದೆ ಅಭಿವೃದ್ಧಿ ಕಾರ್ಯದಲ್ಲಿ. ಅದರಲ್ಲಿ ವಿಶೇಷವಾಗಿ ನಾನು ಒಂದೊಂದೇ ಯೋಜನೆಗಳ ಬಗ್ಗೆ ಹೇಳ್ತೇನೆ. ಆಗ ಇಲ್ಲದ ಈಗ ಬಂದಿರುವ ಯೋಜನೆಗಳನ್ನು ಮೊದಲಿಗೆ ಹೇಳ್ತೇನೆ, ಬಾಕಿ ಇರೋದಂದ್ರೆ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಹೇಳ್ತೇನೆ. ನಾನು ಬಂದಾಗ ಇಲ್ಲಿ ಪಾಸ್ಪೋರ್ಟ್ ಇರಲಿಲ್ಲ, ಪಾಸ್ಪೋರ್ಟ್ ಕಚೇರಿ 2009ರಲ್ಲಿ ಇರಲಿಲ್ಲ. ಆಗ ನಾವೆಲ್ಲ ಬೆಂಗಳೂರಿಗೆ ಹೋಗ್ಬೇಕಿತ್ತು. ಆಗ SM Krishna ಅವರು ವಿದೇಶ ಸಚಿವರಾಗಿದ್ದರು, ವಿದೇಶಾಂಗ ಸಚಿವರಾಗಿದ್ದರು 2000. ಆಗ ನಾನು ಬೇಡಿಕೆ ಇಟ್ಟ ಕಾರಣಕ್ಕೋಸ್ಕರ Mangalore ಇಗೆ ಪಾಸ್ಪೋರ್ಟ್ನ ಸರ್ವಿಸ್ ಕಾರ್ಯಾಲಯ ಇಲ್ಲಿ ತೆಗೆಯುವಂಥ ಕೆಲಸವನ್ನು SM Krishna ಮಾಡಿದರು. ಆ ಕಾರಣಕ್ಕೋಸ್ಕರ ಮೊದಲ ಬಾರಿಗೆ ಪಾಸ್ಪೋರ್ಟ್ ಕಚೇರಿ Mangalore ಲ್ಲಿ ಪ್ರಾರಂಭ ಆಯಿತು. 2009ರವರೆಗೆ ವಿಮಾನ ನಿಲ್ದಾಣ ಇತ್ತು. 2009ರಲ್ಲಿ 10ರಲ್ಲಿ ನಮ್ಮ ಹೊಸ ವಿಮಾನ ನಿಲ್ದಾಣ ಪ್ರಾರಂಭ ಆಯಿತು.
ಆನಂತರ ಅದನ್ನು ಪೂರ್ಣವಾಗಿರ್ತಕ್ಕಂಥ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ಕಾರ್ಯಗಳಾಯಿತು. ಇವತ್ತು ಅದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾಗಿ ಪರಿವರ್ತನೆ ಆಗಿದೆ. ಇವತ್ತು ಸುಮಾರು 30-32 ವಿಮಾನಗಳು ಹಾರಾಟ ಮಾಡ್ತಕ್ಕಂಥ ರಾಜ್ಯದ ಎರಡನೇ ದೊಡ್ಡ ವಿಮಾನ ನಿಲ್ದಾಣ, ರಾಜ್ಯದ ಎರಡನೇ ದೊಡ್ಡ ವಿಮಾನ ನಿಲ್ದಾಣ Mangalore. ಈಗಾಗಲೇ 5,000 ಕೋಟಿಯಲ್ಲಿ ಬೇರೆ ಬೇರೆ ಪ್ರಾಜೆಕ್ಟ್ಗಳಾಗಿದ್ದಾವೆ. ಇವತ್ತೇನು ಕಳೆದ ವರ್ಷದವರೆಗೆ ಏರ್ಪೋರ್ಟ್ ಅಥಾರಿಟಿ ಮಾಡ್ತಿತ್ತು, ಕಳೆದ ವರ್ಷದಿಂದ ಇವತ್ತು ಅದಾನಿಯವರು ಇನ್ನೂ 5,000 ಕೋಟಿ ಹಾಕಬೇಕು, ಅವರು ಕಾಮಗಾರಿಗಳನ್ನು ಮುಂದುವರಿಸ್ತಾ ಇದ್ದಾರೆ. Mangalore ಲ್ಲಿ ಕೋಸ್ಟ್ ಗಾರ್ಡ್ ಟ್ರೈನಿಂಗ್ ಸೆಂಟರ್ ದೇಶದಲ್ಲಿ ತೆಗಿಬೇಕು ಅಂತ ಹೇಳಿದಾಗ ಅದು ಕೊಚ್ಚಿಗೆ ಹೋಗಿತ್ತು. ಕೊಚ್ಚಿಯಲ್ಲಿರ್ತಕ್ಕಂಥ ಕೋಸ್ಟ್ ಗಾರ್ಡ್ ಟ್ರೈನಿಂಗ್ ಸೆಂಟರ್ನ Mangalore ಇಗೆ ತರಬೇಕು. ನಿರ್ಮಲಾ ಸೀತಾರಾಮನ್ ಆಗ ರಕ್ಷಣಾ ಸಚಿವರಾಗಿದ್ದರು. ಕೊಚ್ಚಿಯಲ್ಲಿ ಒಂದು ಸಣ್ಣ ಸಮಸ್ಯೆ ಬಂತು, ಅದಕ್ಕೆ ಜಾಗದ ಚರ್ಚೆಗಳು ಬಂತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ. ಆ ಕಾಲದಲ್ಲಿ ನಿರ್ಮಲಾ ಸೀತಾರಾಮನ್ ಮಾತುಕತೆಯನ್ನು ಮಾಡಿ ಅದು Mangalore ಇಗೆ ಒಳ್ಳೆಯದು ಬೇರೆ ಬೇರೆ ಕಾರಣಕ್ಕೆ ಅಂತ ಹೇಳಿ ಅದನ್ನು Mangalore ಇಗೆ ತರ್ತಕ್ಕಂಥ ಪ್ರಯತ್ನಗಳಾಯಿತು. ಇವತ್ತು ಕೋಸ್ಟ್ ಗಾರ್ಡ್ ಟ್ರೈನಿಂಗ್ ಸೆಂಟರ್ ದೇಶದಲ್ಲೇ ಒಂದು ಇರ್ತಕ್ಕಂಥದ್ದು Mangalore ಇಗೆ ಬಂದಿದೆ. ಒಂದು ಜನೌಷಧಿ ಕೇಂದ್ರಗಳು ತೆರಿಬೇಕು ಅಂತ ಅನಂತಕುಮಾರ್ ಇದ್ದಾಗ ಹಿಂದೆ ಜನೌಷಧಿ ಪ್ರಾರಂಭ ಆಯಿತು. ಅದಕ್ಕೆ ವೇಗ ಕೊಡ್ತಕ್ಕಂಥ ಕೆಲಸವನ್ನು ಅನಂತಕುಮಾರ್ ಮಾಡಿದರು. ಅನಂತಕುಮಾರ್ ಮಾಡತಕ್ಕಂಥ ಸಂದರ್ಭದಲ್ಲಿ Mangalore ಲ್ಲಿ ನಾನು 100 ಜನೌಷಧಿ ಕೇಂದ್ರಗಳನ್ನು ತೆರೀತೇನೆ ಅಂತ ಹೇಳಿ ನಮ್ಮದೇ ಆಗಿರ್ತಕ್ಕಂಥ ಕೋಆಪರೇಟಿವ್ ಸೊಸೈಟಿ ಮಾತೃಭೂಮಿ ಮುಖಾಂತರ MOS sign ಹಾಕ್ಲಿಕ್ಕಿತ್ತು. ಆ ಕಾರ್ಯಕ್ರಮಕ್ಕೆ ಅನಂತಕುಮಾರ್ ಬಂದಿದ್ದರು. Mangalore ಇಗೆ 100 ಜನೌಷಧಿ ಕೇಂದ್ರಗಳನ್ನು ಕೊಡುವಂಥ ಪ್ರಯತ್ನ ಆಯಿತು. ಆ ಸಂದರ್ಭದಲ್ಲಿ ನಾನು ನಿನಗೇನು ಬೇಕು ಅಂತ ಕೇಳಿದಾಗ ಒಂದು ಪ್ಲಾಸ್ಟಿಕ್ ಪಾರ್ಕ್ ಅವರೇ ಯೋಚನೆ ಮಾಡಿ ಅವ್ರ ಭಾಷಣದಲ್ಲಿ ಹೇಳಿರ್ತಕ್ಕಂಥ ಪ್ಲಾಸ್ಟಿಕ್ ಪಾರ್ಕನ್ನು ನಾವು Mangalore ಇಗೆ ಕೇಳಿದ್ವಿ. ಅನಂತಕುಮಾರ್ ಅವರು ತೆರಳಿದ ತಕ್ಷಣ ಅದನ್ನು ನಮಗೆ ಸ್ಯಾಂಕ್ಷನ್ ಮಾಡಿದರು. ಇವತ್ತು Mangalore ಇನಲ್ಲಿ ಪ್ಲಾಸ್ಟಿಕ್ ಪಾರ್ಕ್ ಕಾಮಗಾರಿ ಗಂಜಿಮಠದಲ್ಲಿ ವೇಗವಾಗಿ ನಡೀತಾ ಇದೆ. ಈಗಾಗಲೇ 80% ಕಾಮಗಾರಿಗಳು ಮುಗಿದಿದ್ದಾವೆ. ಮೂರನೇದು, ಬಹಳ ಮೀನುಗಾರರ ಬೇಡಿಕೆಗಳಿತ್ತು. ಮೀನುಗಾರಿಕಾ ಜಟ್ಟಿ ಇಲ್ಲ Mangalore ಲ್ಲಿ, ಮೀನುಗಾರಿಕಾ ಜಟ್ಟಿಗಳಿಲ್ಲ. ಹಾಗೆ Mangalore ಇಗೆ ಒಂದು ಮೀನುಗಾರಿಕಾ ಜಟ್ಟಿ ಬೇಕು. ಯಾಕಂದರೆ ಹಿಂದೆ ಪೋರ್ಟ್ ದೊಡ್ಡದಾದಾಗ ಅಲ್ಲಿರ್ತಕ್ಕಂಥ ಜಟ್ಟಿ ಇದನ್ನು ಬದಲಾವಣೆ ಮಾಡಲಾಯಿತು. ಅಲ್ಲಿರ್ತಕ್ಕಂಥ ಮೀನುಗಾರಿಕೆ ಸಮಸ್ಯೆ ಆಯಿತು. ಇವತ್ತು ಮೀನುಗಾರರ ಬೋಟ್ಗಳು ಜಾಸ್ತಿ ಆಗಿದೆ. ಸುಮಾರು 1,500ಕ್ಕಿಂತ ಹೆಚ್ಚು ಬೋಟ್ಗಳಿದ್ದಾವೆ, ನಿಲ್ಲಲಿಕ್ಕೆ ವ್ಯವಸ್ಥೆಗಳಿಲ್ಲ ಅಂತ ಹೇಳಿದಾಗ ಮೀನುಗಾರಿಕೆ ಜಟ್ಟಿಗೆ ಇಂದಿರಾ ಗಾಂಧಿ ಅವರು ಪೋರ್ಟ್ಗೆ ಶಿಲಾನ್ಯಾಸ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಮಾತು ಕೊಟ್ಟಿದ್ರು ಅಂತ ಹೇಳುವಂಥ ಮಾತುಗಳಿತ್ತು. ಅದನ್ನು ಮಾಡತಕ್ಕಂಥ ಪ್ರಯತ್ನ ಇವತ್ತು ಮೀನುಗಾರಿಕೆ ಜಟ್ಟಿ Mangalore ಲ್ಲಿ ಆಗಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ಮೀನುಗಾರಿಕೆ ಮಾಡತಕ್ಕಂಥ ಕಾಮಗಾರಿಗಳು ವೇಗ ನಡೀತಾ ಇದೆ. ಮೀನುಗಾರಿಕೆ ಮಾಡತಕ್ಕಂಥ ಬೋಟ್ಗಳ ಮಾಲೀಕರಿಗೆ ಅದೊಂದು ಬಹಳ ಉಪಯುಕ್ತ ಆಗತಕ್ಕಂಥ ಪ್ರಾಜೆಕ್ಟ್ಗಳು. ಹೀಗೆ Mangalore ಇಗೆ ಪೋರ್ಟ್ ಅದು ಇನ್ನೂ ವಿಸ್ತಾರ ಆಗಬೇಕು, ವಿಸ್ತರಣೆ ಆಗಬೇಕು ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಬೇರೆ ಬೇರೆ ಬೇಡಿಕೆಗಳಿತ್ತು. ನನ್ನ ಹತ್ರ ಹತ್ತಾರು ಆ ಎಲ್ಲ ಸ್ಕೀಮ್ಗಳ ಬಗ್ಗೆ ಇದೆ. ನಾನು ಹೇಳಿದರೆ ನಿಮಗೆ ತಡ ಆಗ್ಬೋದು, ಅಥವಾ ಬೇಕಿದ್ರೆ ನಾನು ಅಂಕಿಅಂಶಗಳು ಎಲ್ಲವನ್ನ ಮಾಹಿತಿ ಇಟ್ಕೊಂಡು ಬಂದೇನೆ, ಅದು ನಿಮಗೆ ಬೇರೆ ಬೇರೆ ಕೊಡ್ತೇನೆ. ಯಾಕಂದರೆ ಒಂದೊಂದೇ ಅಂಶಗಳನ್ನು ಹೇಳಿದರೆ ಅದು ಬಹಳಷ್ಟು ಸಮಯ ತಗೋಬೋದು. ಅಷ್ಟು ಯೋಜನೆಗಳಿದ್ದಾವೆ, ಪೋರ್ಟ್ನ ಒಳಗಡೆ ಎಷ್ಟು ಕಾಮಗಾರಿಗಳಾಗಿದ್ದಾವೆ, ಪೋರ್ಟಲ್ಲಿ ಏನೆಲ್ಲ ಆಗಿದೆ ಅನ್ನುವಂಥದ್ದು ಇದೆ ಮಾಹಿತಿ. ಅದಕ್ಕೋಸ್ಕರ ನಾನು ಅದನ್ನು ಒಟ್ಟು ಮಾಡಿ ಹೇಳ್ತೇನೆ, ಅಥವಾ ಬಿಡಿ ಬಿಡಿಯಾಗಿ ಹೇಳಬೇಕು ಅಂತ ನೀವು ಮುಂದಕ್ಕೆ ಕೇಳಿದರೆ ಅದನ್ನು ಹೇಳ್ತೇನೆ ನಾನು. ಪೋರ್ಟ್ನ ಒಳಗೆ ಇವತ್ತು ಅಭಿವೃದ್ಧಿ ಮಾಡತಕ್ಕಂಥ ಅಲ್ಲಿರ್ತಕ್ಕಂಥ ನಮ್ಮ Mangalore ಇನ ಪೋರ್ಟನ್ನು ದೊಡ್ಡದು ಮಾಡತಕ್ಕಂಥ ಕೆಲಸ ಕಾರ್ಯಗಳು ಇವತ್ತು ಈಗಾಗಲೇ ವೇಗ ಪಡೆದಿದೆ, ಕಾಮಗಾರಿಗಳು ನಡೀತಾ ಇದ್ದಾವೆ. ಇವತ್ತು ಸುಮಾರು ಕಳೆದ ಸಾರಿ ಪ್ರಧಾನಮಂತ್ರಿಗಳು ಬಂದು ಅಲ್ಲಿ ಸುಮಾರು 4,000 ಕೋಟಿ ರೂಪಾಯಿಗಳ ಕಾಮಗಾರಿಗೆ ಶಿಲಾನ್ಯಾಸಗಳನ್ನು ಮಾಡಿದ್ದಾರೆ. ಇವತ್ತು ಈಗ ಕಾಮಗಾರಿಗಳು ನಡೀತಾ ಇದ್ದಾವೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಹೊಸ ಯೋಜನೆಗಳನ್ನು ಕೊಡ್ತಕ್ಕಂಥ ಪ್ರಯತ್ನಗಳು ಆಗ್ತಾ ಇದ್ದಾವೆ. MRPL ಅನ್ನು 2 ಹಂತಗಳಾಗಿತ್ತು, ಇವತ್ತು 3ನೇ ಹಂತದ ಕಾಮಗಾರಿಗಳು ನಡೀತಾ ಇದ್ದಾವೆ. SEZ ಅನ್ನು ದೊಡ್ಡದು ಮಾಡತಕ್ಕಂಥ ಕಾಮಗಾರಿಗಳು ನಡೀತಾ ಇದ್ದಾವೆ. ಹಾಗಾಗಿ Mangalore ಇಗೆ ಅತಿ ದೊಡ್ಡದಾಗಿರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ಬಂದಾಗ ಹೊಸ ಪರಿಕಲ್ಪನೆಗಳನ್ನು ಕಂಡರು. 2 ಯೋಜನೆಗಳನ್ನು ಹೊಸದಾಗಿ ಅವರೇ ಯೋಚನೆ ಮಾಡಿಕೊಂಡು ಈ ಸರ್ಕಾರಕ್ಕೆ ತಂದಿರತಕ್ಕಂಥ ಯೋಜನೆಗಳು. ಒಂದು, ನಗರ ಪಾಲಿಕೆಗಳನ್ನು ಅಭಿವೃದ್ಧಿ, ಮಹಾನಗರ ಪಾಲಿಕೆಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಸ್ಮಾರ್ಟ್ ಸಿಟಿ ಯೋಜನೆಗಳು. ದೇಶದಲ್ಲಿ ಮೊದಲ ಬಾರಿಗೆ ವೆಂಕಯ್ಯ ನಾಯ್ಡು ಅವರು ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ 100 ನಗರಗಳನ್ನು ಆಯ್ಕೆ ಮಾಡಬೇಕು ಅಂತ ಯೋಜನೆ ಮಾಡಿ ಅದರಲ್ಲಿ ಇವತ್ತು Mangalore ಮಹಾನಗರ ಆಯ್ಕೆಯಾಗಿದೆ. ಸ್ಮಾರ್ಟ್ ಸಿಟಿ ಒಳಗೆ ಇವತ್ತು ಈಗಾಗಲೇ ಸುಮಾರು 1,000 ಕೋಟಿ ರೂಪಾಯಿಗಳ ಕಾಮಗಾರಿಗಳು ಮುಗಿದಿದ್ದಾವೆ. 1,000 ಕೋಟಿ ರೂಪಾಯಿಗಳ ಕಾಮಗಾರಿಗಳು ಮುಗಿದಿದ್ದಾವೆ. ಅದರ ಜೊತೆಗೆ UGDಯನ್ನು ಅಭಿವೃದ್ಧಿಪಡಿಸಬೇಕು ಅಂತ ಹೇಳೋ ಕಾರಣಕ್ಕೋಸ್ಕರ ನಗರಗಳಿಗೆ ಅಮೃತ ಅನ್ನತಕ್ಕಂಥ ಯೋಜನೆಯನ್ನು ನಮ್ಮ ಸರ್ಕಾರ ಮಾಡಿತ್ತು. ಈಗಾಗಲೇ 200 ಕೋಟಿ ರೂಪಾಯಿಗಳನ್ನು ಅಮೃತದ ಅಡಿಯಲ್ಲಿ Mangalore ಮಹಾನಗರ ಪಾಲಿಕೆ ಕೊಟ್ಟಿದೆ. ಸ್ಮಾರ್ಟ್ ಸಿಟಿ ಮತ್ತು ಅಮೃತ ಎರಡೂ ಯೋಜನೆಗಳನ್ನು ಪಡೆದಿರತಕ್ಕಂಥ ಒಂದು ನಗರ ಅದು Mangalore ಮಹಾನಗರ. ಹೀಗೆ ಆ 2 ಹಂತಗಳು UGDಯನ್ನು ಪೂರ್ಣ ಮಾಡತಕ್ಕಂಥ ಕೆಲಸ ಕಾರ್ಯಗಳು. ಎರಡನೇದು ಸ್ಮಾರ್ಟ್ ಸಿಟಿಯ ಮುಖಾಂತರ ಹೊಸ ರಸ್ತೆಗಳ ಅಭಿವೃದ್ಧೀಕರಣ ಇರ್ಬೋದು, ಪಾರ್ಕ್ಗಳ ಅಭಿವೃದ್ಧೀಕರಣ ಇರ್ಬೋದು, ಹೊಸ ಹೊಸ ನಗರವನ್ನು ಅಲಂಕಾರೀಕರಣ ಮಾಡತಕ್ಕಂಥ ಕಾರ್ಯಗಳು ಇವತ್ತು ಸ್ಮಾರ್ಟ್ ಸಿಟಿ ಮತ್ತು ಅಮೃತದ ಅಡಿಯಲ್ಲಿ ಆಗಿದೆ. ಅದರ ಅಡಿಯಲ್ಲಿ ರಬ್ಬರ್ ನಮ್ಮದು ಪುತ್ತೂರು, ಸುಳ್ಯ, ಬೆಳ್ತಂಗಡಿ ಈ 3 ಪ್ರದೇಶಗಳಲ್ಲಿ ಅದು ರಬ್ಬರ್ ಬೆಳೆಗಾರರ ದೊಡ್ಡದಾಗಿರ್ತಕ್ಕಂಥ ಕ್ಷೇತ್ರ. ಈ ರಬ್ಬರ್ ಬೆಳೆಗಾರರ ಡಿವಿಷನ್ ಆಫೀಸ್ ಅದು ಕೊಚ್ಚಿಯಲ್ಲಿತ್ತು, ಅದನ್ನು ಪುತ್ತೂರಿಗೆ ತರತಕ್ಕಂಥ ಪ್ರಯತ್ನಗಳಾಗಿದ್ದಾವೆ. ಕೊಂಕಣ್ ರೈಲ್ವೆ ನಮ್ಮಲ್ಲಿ ದೊಡ್ಡದಾಗಿರ್ತಕ್ಕಂಥ ಬಹಳ ಇರ್ತಕ್ಕಂಥ ಕೊಂಕಣ್ ರೈಲ್ವೆ ಅದರ ವಿಭಾಗೀಯ ಕಾರ್ಯಾಲಯ ಕಾರವಾರದಲ್ಲಿತ್ತು, ಅದನ್ನು Mangalore ಇಗೆ ತರತಕ್ಕಂಥ ಪ್ರಯತ್ನಗಳಾಯಿತು. ಹೀಗೆ ಒಂದು ಹೊಸದಾಗಿರ್ತಕ್ಕಂಥ ಯೋಜನೆಗಳನ್ನು ತರ್ತಕ್ಕಂಥ ಪ್ರಯತ್ನಗಳಾಯಿತು. ಅದರ ಜೊತೆಗೆ ನಿರ್ಮಲಾ ಸೀತಾರಾಮನ್ ಅವರು ಅಟಲ್ ಟಿಂಕರಿಂಗ್ ಲ್ಯಾಬ್ ಅನ್ನತಕ್ಕಂಥ ಹೊಸ ಪರಿಕಲ್ಪನೆಗಳನ್ನು ಕಂಡರು. ಅದು ನಿಮ್ಗೆ ಗೊತ್ತಿರಲಿ, ಮೊದಲ ಪ್ರಯೋಗ ನಡೆದದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ. 24 ಶಾಲೆಗಳಿಗೆ ಕೊಟ್ಟರು. ಇವತ್ತದು ಉಡುಪಿ ಮತ್ತು ಉತ್ತರ ಕನ್ನಡ ಈ 3 ಜಿಲ್ಲೆಗಳಿಗೆ ವಿಸ್ತಾರ ಆಗಿದೆ. ಎರಡನೇದು ಇನ್ಕ್ಯುಬೇಷನ್ ಸೆಂಟರ್ ಒಂದು ಪ್ರಾರಂಭ ಮಾಡಿದ್ದೇವೆ, ನಿರ್ಮಲಾ ಸೀತಾರಾಮನ್ ಅವರ ಕೊಡುಗೆ ಇದೆ. ಇವತ್ತು ಅದರಲ್ಲಿ ತುಂಬ ಜನರಿಗೆ ಉದ್ಯಮಪತಿಗಳಾಗಿ ಬೆಳೆಯುವುದಕ್ಕೆ ಅವಕಾಶಗಳಾಗಿದ್ದಾವೆ. ಅದರ ಜೊತೆ ನಾನು ಮೂಲಭೂತ ಸೌಕರ್ಯಗಳದ್ದಾಗಲೇ ಹೇಳಿದ ಹಾಗೆ ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆ ನಮಗೆ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿತ್ತು. ಪ್ರಾರಂಭದಲ್ಲಿ 2012ರಲ್ಲಿ ತಲಪಾಡಿಯಿಂದ ಹೆಜಮಾಡಿವರೆಗಿನ ಕಾಮಗಾರಿಗಳು ಪ್ರಾರಂಭ ಆಯಿತು, ಸ್ಯಾಂಕ್ಷನ್ ಆಯಿತು. ಅದು UPA ಸರ್ಕಾರ ಇತ್ತು. ಅದನ್ನು ನವಯುಗನವರು BOTಯಲ್ಲಿ ತಗೊಂಡ್ರು, ಬಿಲ್ಡ್ ಆಪರೇಟ್ ಟ್ರಾನ್ಸ್ಫರ್ ಅಂತ ಹೇಳಿ BOTಯಲ್ಲಿ ತಗೊಂಡ್ರು.
ಆ ಕಾಮಗಾರಿ ಇವತ್ತು ಚತುಷ್ಪಥ ರಸ್ತೆಗಳ ಕಾಮಗಾರಿ ಪೂರ್ತಿಯಾಗಿದೆ. ತಲಪಾಡಿಯಿಂದ ಹೆಜಮಾಡಿವರೆಗೆ ನಮ್ಮ ಪ್ರದೇಶದಲ್ಲಿರ್ತಕ್ಕಂಥದ್ದು, ಹೆಜಮಾಡಿಯಿಂದ ಮುಂದಕ್ಕೆ ಅದು ಉಡುಪಿ ಜಿಲ್ಲೆ ಬರ್ತದೆ. ಇವತ್ತು ಗೋವಾದವರೆಗೆ ವಿಸ್ತಾರ ಆಗತಕ್ಕಂಥ ಪ್ರಯತ್ನ ಕೆಲಸ ಕಾರ್ಯಗಳು ನಡೀತದೆ. 2 ಟೆಂಡರ್ಗಳ ಹಂತದಲ್ಲಿ ಕಾಮಗಾರಿಗಳು ನಡೀತಾ ಇದೆ. ಪೂರ್ತಿಯಾಗಿ ನವಯುಗ ಕಂಪನಿಯವರು ಮಾಡಿದ್ದಾರೆ. ಅದರಲ್ಲಿ ದೊಡ್ಡದಾಗಿರ್ತಕ್ಕಂಥ 2 ಸೇತುವೆಗಳು, ಪಾವಂಜೆ ಮತ್ತು ವಿಶೇಷವಾಗಿ ಉಳ್ಳಾಲ, ಈ 2 ಸೇತುವೆಗಳು ಅದರ ಮಧ್ಯೆ ನಡೆದಿತ್ತು. ಇವತ್ತು ಆ ಕಾಮಗಾರಿ ಪೂರ್ತಿಯಾಗಿದೆ. ಎರಡನೇದು, ನಮಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ದೊಡ್ಡದಾಗಿರ್ತಕ್ಕಂಥದ್ದು ದೇಶದಲ್ಲಿ ಇವತ್ತು ಬೇರೆ ಬೇರೆ ಆಗಿದೆ, ಆದರೆ ಆ ಕಾಲದಲ್ಲಿ ದೊಡ್ಡ ಕಾಂಕ್ರೀಟ್ ರಸ್ತೆ, ಇಡೀ ದೇಶದಲ್ಲಿ ಮೊದಲ ಬಾರಿಗೆ ಪೂರ್ತಿ ಕಾಂಕ್ರೀಟೀಕರಣ ಆಗಿರತಕ್ಕಂಥ ರಸ್ತೆ BC ರೋಡಿಂದ ಅಡ್ಡಹೊಳೆವರೆಗೆ. ಅದು ಸ್ಯಾಂಕ್ಷನ್ ಆದಾಗ ದೇಶದಲ್ಲೇ ಮೊದಲದ್ದಾಗಿತ್ತು. ಇವತ್ತು ಬೇರೆ ಎಲ್ಲ ಆಗಿರ್ಬೇಕು, ನನಗೆ ಸರಿ ನೆನಪಿಲ್ಲ. ಆದರೆ ಆ ಕಾಲದಲ್ಲಿ ಅಷ್ಟು ದೊಡ್ಡದಾಗಿರ್ತಕ್ಕ ರಸ್ತೆ, ಪೂರ್ಣ ಕಾಂಕ್ರೀಟೀಕರಣದ ರಸ್ತೆ ಆಗಿರ್ತಕ್ಕಂಥದ್ದು ಅದು BC ರೋಡಿಂದ ಅಡ್ಡಹೊಳೆವರೆಗೆ. ಮೊದಲಿಗೆ L&T ಅವರು ಏಜೆನ್ಸಿ ಕೊಟ್ಟಿದ್ದರು. ಆದರೆ ಒಂದು ಸಣ್ಣ ಸಮಸ್ಯೆ ಬೇರೆ ಬೇರೆ ಭಾಗದಲ್ಲಿ ಬಂತು. ನಾನು ಅದನ್ನು ಬಹಳ ಕಾನೂನಾತ್ಮಕ ಸಮಸ್ಯೆಗಳಿರೋದ್ರಿಂದ ಹೆಚ್ಚು ಉಲ್ಲೇಖ ಮಾಡಲಿಕ್ಕೆ ಹೋಗೋದಿಲ್ಲ. 2 ಸಮಸ್ಯೆಗಳು, ಒಂದು ಅರಣ್ಯದ ಸಮಸ್ಯೆ ಬಂತು, ಎರಡನೇದು ಫ್ಲೈಓವರ್ ಸಮಸ್ಯೆ ಕಲ್ಲಡ್ಕದಲ್ಲಿ ಬಂತು. ಯಾಕಂದರೆ ಮೊದಲ ಬಾರಿಗೆ ಅದು ಬೈಪಾಸ್ ರಸ್ತೆ ಆಗಿತ್ತು, ಮತ್ತು ಅದು ಕಲ್ಲಡ್ಕದಲ್ಲಿ ಫ್ಲೈಓವರ್ ಬೇಕು ಅಂತೇಳಿ ಫ್ಲೈಓವರ್ ರಸ್ತೆ ಆಯಿತು. ಈ ಕಾರಣಕ್ಕೆ L&T ಅವರು ಅದನ್ನು ಬಿಟ್ಟು ಹೋದರು. ಬಿಟ್ಟು ಹೋದಾಗ ನಂತರ ಮತ್ತೆ 2 ಏಜೆನ್ಸಿಗಳಲ್ಲಿ ಪ್ಯಾಕೇಜ್ ಮುಖಾಂತರ ಆಯಿತು. ಒಂದು KNR ಅನ್ನತಕ್ಕಂಥ ಸಂಸ್ಥೆ ನೆಲ್ಯಾಡಿವರೆಗೆ, ನೆಲ್ಯಾಡಿಯಿಂದ ಅಡ್ಡಹೊಳೆವರೆಗೆ ವಾತಾಡ ಅನ್ನತಕ್ಕಂಥ ಸಂಸ್ಥೆ, 2 ಏಜೆನ್ಸಿ ಮುಖಾಂತರ ಕಾಮಗಾರಿಗಳು ಇವತ್ತು ಸುಮಾರು 60% ಕಾಮಗಾರಿಗಳು ಮುಕ್ತಾಯದ ಹಂತದಲ್ಲಿದೆ. ಅತಿ ದೊಡ್ಡದಾಗಿರ್ತಕ್ಕಂಥ ಫ್ಲೈಓವರ್ ಕಲ್ಲಡ್ಕದಲ್ಲಿದೆ, 1.25 ಕಿಲೋಮೀಟರ್ದು ವಿಸ್ತಾರ, ಅದು ಕಾಮಗಾರಿ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ, ವಿಸ್ತರಣೆ ಆಗಿದೆ. ಮೂರನೇ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ಬಿಕರ್ನಕಟ್ಟೆಯಿಂದ ಸಾನೂರುವರೆಗಿನ ಕಾಮಗಾರಿಗಳು ಇವತ್ತು ನಡೀತಾ ಇದೆ. ದಿಲೀಪ್ ಬಿಲ್ಡ್ ಕಾನ್ ಅನ್ನತಕ್ಕಂಥ ಸಂಸ್ಥೆ ಕಾಮಗಾರಿಗಳನ್ನು ಮಾಡ್ತಾ ಇದೆ. ಅದು ಇವತ್ತು ಕಾಮಗಾರಿಗಳು ಬಹಳ ವೇಗವಾಗಿ ನಡೀತಾ ಇದ್ದಾವೆ. ಈಗಾಗಲೇ ಸುಮಾರು 4,711 ಕೋಟಿ ರೂಪಾಯಿಗಳು ಈ 2 ರಸ್ತೆಗಳಿಗೆ, ಇನ್ನೊಂದು ರಸ್ತೆ ಸೇರಲಿಲ್ಲ, ಅದರಲ್ಲಿ ಸುಮಾರು 1,000 ಕೋಟಿ ಅದು ಇದೆ, ಯಾವುದು ತಲಪಾಡಿಯಿಂದ ಹೆಜ್ಮಾಡಿವರೆಗೆ. ಬಾಕುಡದ 2 ಕಾಮಗಾರಿಗೆ ಸುಮಾರು 4,711 ಕೋಟಿ ರೂಪಾಯಿಗಳ ವೆಚ್ಚ ಖರ್ಚಾಗಿದೆ. ಇವತ್ತು ಆ 3 ರಸ್ತೆಗಳು ಇನ್ನು ಸುಮಾರು ದಶಂಬರದ ಒಳಗೆ 2025ರ ಮೇ ಒಳಗೆ ಪೂರ್ತಿಯಾಗುತ್ತೆ ನಮ್ಮದು ಅಡ್ಡಹೊಳೆವರೆಗಿನ ರಸ್ತೆ. ಇದು ದಶಂಬರದ ಒಳಗೆ ಬಿಕರ್ನಕಟ್ಟೆ ಸಾಣೂರು ರಸ್ತೆಯನ್ನು ಮುಗಿಸಬೇಕು ಅಂತಿದ್ದಾರೆ. ಮಳೆಗಾಲದ ಕಾರಣಕ್ಕೆ ಸ್ವಲ್ಪ ಮುಂದೆ ಹೋಗ್ಬೋದು. ಈ 3 ರಸ್ತೆಗಳು ಪ್ರಮುಖವಾಗಿರ್ತಕ್ಕಂಥ ರಸ್ತೆಗಳು. ಇನ್ನು ಬೇಡಿಕೆ ಇರತಕ್ಕಂಥ ರಸ್ತೆ BC ರೋಡಿಂದ ಚಾರ್ಮಾಡಿವರೆಗಿನ ರಸ್ತೆ ಇತ್ತು. ಇವತ್ತು BC ರೋಡಿಂದ ಪುಂಜಾಲ್ಕಟ್ಟೆವರೆಗಿನ ರಸ್ತೆ ಪೂರ್ತಿಯಾಗಿದೆ. ಪುಂಜಾಲ್ಕಟ್ಟೆಯಿಂದ ಇವತ್ತು ಚಾರ್ಮಾಡಿವರೆಗಿನ ಕಾಮಗಾರಿಗಳು ಇವತ್ತು ನಡೀತಾ ಇದ್ದಾವೆ. ಇವತ್ತು ಆ ಕಾಮಗಾರಿಯು ವೇಗವನ್ನು ಪಡ್ಕೊಂಡಿದೆ. ಇನ್ನೊಂದಿರ್ತಕ್ಕಂಥದ್ದು ಮೈಸೂರಿಂದ ಮಾಣಿ ಮೈಸೂರು, ಮೈಸೂರಿಂದ ಮಡಿಕೇರಿವರೆಗಿನ ಕಾಮಗಾರಿಗಳು ಈಗ ಪೂರ್ಣ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಅಲ್ಲಿಂದ ಮುಂದಿನ ಕಾಮಗಾರಿ ಮಾಣಿಯಿಂದ ಮೈಸೂರುವರೆಗಿದು ಈಗಾಗಲೇ DPR ಆಗಿದೆ. DPR ಹಂತಗಳು ಮುಗಿದು ಸ್ಯಾಂಕ್ಷನ್ ಹಂತಕ್ಕೆ ಬಂದಿದೆ. ಈ ವರ್ಷ ಆ ಕಾರ್ಯವು ನಡೀತದೆ. ಇದರ ಮಧ್ಯೆ ಬಹಳ ಬೇಡಿಕೆ ಇರತಕ್ಕಂಥ ಎರಡು, ಒಂದು ನಂತೂರು ಫ್ಲೈಓವರ್, ಇನ್ನೊಂದು KPT flyover. ಸುಮಾರು 363 ಕೋಟಿ ರೂಪಾಯಿಗಳಲ್ಲಿ ನಂತೂರಿನ ಕಾಮಗಾರಿ ಟೆಂಡರ್ ಆಗಿದೆ. KPTಯ ಕಾಮಗಾರಿಯು ಟೆಂಡರ್ ಆಗಿದೆ. ಆದರೆ KPTಯಲ್ಲಿ ಈಗಾಗಲೇ ಒಂದು ಸ್ವಲ್ಪ ಮರ ಕಡಿದಾಗಿರುವ ಸಮಸ್ಯೆಗಳು KPT ಅವರ ಸಮಸ್ಯೆಯಿಂದ ಮತ್ತು Mangalore ನಗರ ಪಾಲಿಕೆ ಒಂದು ಸ್ವಲ್ಪ ಡಿಸೈನ್ ಚೇಂಜ್ ಆಗಬೇಕು ಅನ್ನೋ ಚರ್ಚೆಯಲ್ಲಿ ಕಾಮಗಾರಿಗಳಿಗೆ ನಿಂತಿದೆ ತಾತ್ಕಾಲಿಕ. ಆದರೆ ಇನ್ನೊಂದೆರಡು ತಿಂಗಳಲ್ಲಿ ಶುರು ಮಾಡ್ತೀವಿ ಅಂತ ರಾಷ್ಟ್ರೀಯ ಹೆದ್ದಾರಿಯವರು ಶುರು ಮಾಡಲಿಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ. ನಂತೂರಿನ ಫ್ಲೈಓವರ್ ಭಾಳಷ್ಟು ಚರ್ಚೆ ಮತ್ತು ದಿನ ಇವತ್ತಿರ್ತಕ್ಕಂಥ ಸಮಸ್ಯೆ ನಂತೂರಿನ ಫ್ಲೈಓವರ್ ಭಾಳ ಬೇಡಿಕೆ ಇರ್ತಕ್ಕಂಥದ್ದು. ಟೆಂಡರ್ ಆಗಿದೆ, 6 ತಿಂಗಳಿಂದ ಟೆಂಡರ್ ಪೂರ್ತಿಯಾಗಿದೆ, ಬಂದಿದ್ದಾರೆ ಕಂಪನಿಯವರು. ಆದರೆ ಅಲ್ಲಿ ಒಂದು ಸ್ವಲ್ಪ ಲ್ಯಾಂಡ್ ಎಕ್ವಿಯೇಷನ್ ಸಮಸ್ಯೆ ಇದೆ, ಕೋರ್ಟಲ್ಲಿದೆ, ಈಗ ಕ್ಲಿಯರ್ ಆಗಿದೆ. ಈಗಾಗಲೇ ಅವರಿಗೆ ನೋಟಿಸ್ ಮಾಡಿದೆ, ಇನ್ನೊಂದು ವಾರದಲ್ಲಿ ನೀವು ಜಾಗ ಬಿಟ್ಟು ಕೊಡಬೇಕು. ಮೊನ್ನೆ ಹೋಗಿದ್ದಾರೆ ಅಧಿಕಾರಿಗಳು, ಅದರ ಮತ್ತೆ ಅವರು ರಿಕ್ವೆಸ್ಟ್ ಮಾಡಿದರು, ಒಂದು ಸ್ವಲ್ಪ ನಮಗೆ ಮನೆ ಶಿಫ್ಟ್ ಮಾಡಲಿಕ್ಕೆ ಟೈಮ್ ಕೊಡಿ, ಒಬ್ಬರು ಹೋಟೆಲ್ನವರು ಇದ್ದಾರೆ ಎಲ್ಲ. ಈ ವಾರ ಅವರು ಶಿಫ್ಟ್ ಮಾಡ್ತಾರೆ. ಶಿಫ್ಟ್ ಮಾಡಿದ ಕೂಡಲೇ ನಂತೂರಿನ ಕಾಮಗಾರಿಗಳು ಪ್ರಾರಂಭ ಆಗ್ತವೆ. ಸುಮಾರು ನಮ್ಮ ಜಿಲ್ಲೆಗೆ ಅದನ್ನು ಈಗ ವಿವರಿಸಲಿಕ್ಕೆ ಹೋದರೆ ತುಂಬ ತಡ ಆಗ್ಬೋದು ಅಂತ ಹೇಳೋ ಕಾರಣಕ್ಕೋಸ್ಕರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುಮಾರು 17,000 ಕೋಟಿ ರೂಪಾಯಿಗಳು ನಮ್ಮಲ್ಲಿ ಬಂದಿದ್ದಾವೆ. ನೀವೀಗ ನೋಡಿದರೆ ಗುರುಪುರ ಸೇತುವೆ ಕಾಮಗಾರಿ ಆಗಿದೆ. ನೀವು ಪುತ್ತೂರಿಂದ ಯಾರಾದರೂ ಸುಳ್ಯಕ್ಕೆ ಹೋದರೆ 6 ಸೇತುವೆಗಳು ಇವತ್ತು ಪೂರ್ತಿಯಾಗಿದೆ. 6 ಸೇತುವೆಗಳ ಕಾಮಗಾರಿಗಳು ಪೂರ್ತಿಯಾಗಿದೆ. ಅಗಲೀಕರಣ ಮಾಡ್ತಕ್ಕಂಥದ್ದು ಮತ್ತು ಈ ಯೂ ಟರ್ನ್ಗಳನ್ನು ಕಟ್ ಮಾಡಿ ತೆಗಿತಕ್ಕಂಥ ಒಂದು ಸಾರಿ ನಿಮಗೆ ನೆನಪಿದೆಯೇನೋ, ಒಂದು ಆಕ್ಸಿಡೆಂಟ್ ಆಗಿತ್ತು. ಮಡಿಕೇರಿಯಿಂದ ಬಂದಾಗ ಒಂದು ಫ್ಯಾಮಿಲಿ ಒಂದು ನಮ್ಮ ಇದರ ಹತ್ರ, ಕುಂಬ್ರದ ಹತ್ರ, ಕಾವಿನ ಹತ್ರ ಒಂದು ಕೆರೆಗೆ ಬಿತ್ತು. ಆ ಕಾರಣಕ್ಕೋಸ್ಕರ ನಾವು ತಕ್ಷಣ ಅದನ್ನು ರಿಸ್ಕ್ ತಗೊಂಡು ಇನ್ನಿಂಥದ್ದು ಆಗಬಾರ್ದು ಅಂತೇಳಿ ಎಲ್ಲ ಅಂಥ ಸೇತುವೆಗಳು ಅಂಥ ಟರ್ನ್ ಪ್ರೆಷರ್ ತೆಗಿಲಿಕ್ಕೆ ನಾವು ಕೇಳಿದ ಕಾರಣಕ್ಕೋಸ್ಕರ ಅವತ್ತು ನಿತಿನ್ ಗಡ್ಕರಿ ಅವರು ಅದಕ್ಕೆ ಅನುಮೋದನೆಗಳನ್ನು ಕೊಟ್ಟು ಇವತ್ತು 6 ಸೇತುವೆಗಳು ಪೂರ್ತಿಯಾಗಿದೆ. ಅಪಘಾತ ವಲಯ ಅಂಥೇಳಿ ಅಪಘಾತ ವಲಯಗಳನ್ನು ಕ್ಲಿಯರ್ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಆಗಿದ್ದಾವೆ. ಇವತ್ತು ರೈಲ್ವೆಯಲ್ಲಿ ಸುಮಾರು ಅಭಿವೃದ್ಧಿ ಕಾರ್ಯಗಳಾಗಿದ್ದಾವೆ. ನಾನು ಬಂದಾಗ ರೈಲ್ವೆಯಲ್ಲಿ ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆಗಳು ಎಲ್ಲಿತ್ತು ಕೇಳಿದರೆ, ನಿತ್ಯ ಒಂದು ಕಡೆ ಸ್ಟ್ರೈಕ್ ನಡೀತಿತ್ತು, ರಾತ್ರಿ ಹಗಲು. ನನಗೆ ದಿವಸ ಫೋನ್ ಬರೋದು ಅತಿ ಹೆಚ್ಚು ಅಳಪೆಯಿಂದ ಏನು ಹೇಳ್ತೀವಿ, ಈಗ DC office ಆಗ್ತದೆ, ಅಲ್ಲಿಂದ ಮುಂದೆ ಹೋದರೆ ಅದು ಸುಂದರರಾಯರ ಮನೆ ಹಿಂದಿನ ಮನೆಗೆ ಹೋಗ್ತಾ ಇತ್ತು ದಾರಿ, ಪಡೀಲಲ್ಲ, ಅದು ಬಜಾಲ್ ರಸ್ತೆ. ಅಲ್ಲಿ ಒಂದು ಫ್ಲೈಓವರ್ ಇತ್ತು, ಗಂಟೆಗಟ್ಟಲೆ ಅದು ಅಂಡರ್ ಪಾಸ್ ಲೆವೆಲ್ ಕ್ರಾಸಿಂಗ್ ಇತ್ತು, ಮ್ಯಾನುವಲ್ ಇತ್ತು. ಅದನ್ನು ತೆಗಿಬೇಕು ಅಂತ ಹೇಳುವಂಥ ಬೇಡಿಕೆಗಳಿತ್ತು. ಇವತ್ತು ಅದನ್ನು ಪೂರ್ತಿ ನಾವು ತೆಗೆದು ಹೊಸ್ತು ಮಾಡಿದ್ದೇವೆ. ಜಪ್ಪು ಕುಡುಪಾಡಿಯಲ್ಲಿ ಒಂದಿತ್ತು, ಇನ್ನೊಂದು ಮಹಾಕಾಳಿ ಪಡಪು. Mangalore ನಗರದ ಒಳಗೆ ಈ ಮೂರು ಬಹಳ ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆ. ಇವತ್ತು ಮೂರನ್ನು ಪರಿವರ್ತನೆ ಮಾಡತಕ್ಕಂಥ ಕೆಲಸ ಕಾರ್ಯಗಳು ಆಗಿದ್ದಾವೆ. ರೈಲ್ವೆಯಲ್ಲಿ ಪ್ರಗತಿಯ ಇದರಲ್ಲಿ ಬಹಳಷ್ಟು ವೇಗವನ್ನು ಪಡ್ಕೊಂಡಿದೆ. ಪುತ್ತೂರಿನ ಆದರ್ಶ ರೈಲ್ವೆ ಸ್ಟೇಷನ್ ಕಾಮಗಾರಿಗಳು ಮುಗಿದು 2 ವರ್ಷಗಳಾಗಿ ಪೂರ್ತಿಯಾಗಿದೆ. ಇವತ್ತು ಬಂಟ್ವಾಳ ಮತ್ತು ಸುಬ್ರಹ್ಮಣ್ಯ ಇವತ್ತು ಅಪ್ಗ್ರೇಡ್ ಆಗಿದೆ. ಇವತ್ತು ಕಾಮಗಾರಿಗಳು ನಡೀತಾ ಇದ್ದಾವೆ. Mangalore ನಗರದಲ್ಲಿ ಸುಮಾರು ಈಗಾಗಲೇ 350 ಕೋಟಿ ರೂಪಾಯಿಗಳಲ್ಲಿ ಪೂರ್ತಿ ಅತ್ಯಾಧುನಿಕವಾಗಿರ್ತಕ್ಕಂಥ ರೈಲ್ವೆ ಸ್ಟೇಷನ್ ಆಗಿ ಮರು ನಿರ್ಮಾಣ ಮಾಡ್ತಕ್ಕಂಥ ಕಾಮಗಾರಿಗಳಾಗ್ತಾ ಇದೆ. ನಮ್ಮ ಅಲ್ಲಿದ್ದು ಇನ್ನೊಂದು ರೈಲ್ವೆ ಸ್ಟೇಷನ್ ಜಂಕ್ಷನ್, ಅದನ್ನು ಇವತ್ತು ಸುಮಾರು 20 ಕೋಟಿ ರೂಪಾಯಿಗಳಲ್ಲಿ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾಗ್ತಾ ಇದ್ದಾವೆ. ಅದರ ಜೊತೆಗೆ ಪುತ್ತೂರು ವಿವೇಕಾನಂದ ಬಳಿ 5.5 ಕೋಟಿ ರೂಪಾಯಿಗಳಲ್ಲಿ ಒಂದು ಮೇಲ್ಸೇತುವೆ, ಎರಡನೇದು ನಮ್ಮ APMC Puttur ಅಲ್ಲಿ ಒಂದು ಬದಲಾವಣೆ ಮಾಡ್ತಕ್ಕಂಥ ಕೆಲಸ, ಪಡೀಲಲ್ಲಿ ನಮ್ಮ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರ್ತಕ್ಕಂಥದ್ದನ್ನು ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ. ನಮ್ಮ ಇಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆ ಇತ್ತು, ಎಲ್ಲಿ ಅಂತ ಕೇಳಿದ್ರೆ ಬೈಕಂಪಾಡಿಯಲ್ಲಿ ಒಂದು ಸೇತುವೆ ಇತ್ತು. ಅದು ಸಣ್ಣ ಸಮಸ್ಯೆಗಳಿತ್ತು, ನೀವು ಪತ್ರಕರ್ತರು ಇದ್ದರೆ ಆ ಸಮಸ್ಯೆ ಪರಿಹಾರ ಆಗಿತ್ತು. ಅದು ರಾಷ್ಟ್ರೀಯ ಹೆದ್ದಾರಿಗೆ ಸೇರಿದ್ದ ಅಥವಾ ರೈಲ್ವೆಗೆ ಸೇರಿದ್ದ ಅಥವಾ ಪೋರ್ಟಿಗೆ ಸೇರಿದ್ದ ಅನ್ನುವಂಥ ಚರ್ಚೆಗಳ ಕಾರಣಕ್ಕೋಸ್ಕರ ಕಾಮಗಾರಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಮುಗಿದ್ರು ಆ ಸೇತುವೆ ಮುಗ್ದಿರಲಿಲ್ಲ. ಮತ್ತೆ ಅದನ್ನು ತೆಗೆದು ನೋಡಿದಾಗ ಅದು ಪೋರ್ಟ್ನ ಅಂಡರಲ್ಲಿತ್ತು. ಅದು ಪೋರ್ಟಿಂದ ತೆಗೆದು ರಾಷ್ಟ್ರೀಯ ಹೆದ್ದಾರಿ ಅವರಿಗೆ ಹಸ್ತಾಂತರ ಮಾಡಿ ಇವತ್ತು ಆ ಸೇತುವೆ ಪೂರ್ಣ ಕಾಮಗಾರಿಗಳು ಮುಗಿದಿದ್ದಾವೆ. ಇವತ್ತು ರೈಲ್ವೆಯಲ್ಲಿ Mangalore ರೈಲ್ವೆಯಲ್ಲಿ ನಮ್ಮ ಪ್ಲ್ಯಾಟ್ಫಾರ್ಮ್ಗಳ ಕೊರತೆ ಸುಮಾರು 35 ವರ್ಷಗಳಿಂದ ಪ್ಲ್ಯಾಟ್ಫಾರ್ಮ್ಗಳ ನಿರ್ಮಾಣ ಆಗಿರಲಿಲ್ಲ. ಈಗ 2 ಪ್ಲ್ಯಾಟ್ಫಾರ್ಮ್ಗಳನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸ ಕಾರ್ಯಗಳಾಗಿದ್ದವು. ರೈಲ್ವೆಯಲ್ಲಿ ವಿದ್ಯುದೀಕರಣ ಮಾಡತಕ್ಕಂಥ ಕೆಲಸ ಇವತ್ತು ಪೂರ್ತಿಯಾಗಿದೆ. ಕೊಂಕಣ ರೈಲ್ವೆ ಪೂರ್ತಿಯಾಯಿತು. ಕೇರಳದಿಂದ ಮಂಗಳೂರಿಗೆ ಬರ್ತಕ್ಕಂಥ ವಿದ್ಯುದೀಕರಣ ಪೂರ್ತಿಯಾಗಿದೆ. Mangalore ಬೆಂಗಳೂರಲ್ಲಿ ಇವತ್ತು 22 ಕಿಲೋಮೀಟರ್ ಅರಣ್ಯದ ಸಮಸ್ಯೆಗೋಸ್ಕರ ಬಾಕಿಯಾಗಿದೆ. ಆ ಕಾಮಗಾರಿಗಳು ಇವತ್ತು ವಿದ್ಯುದೀಕರಣ ಮಾಡತಕ್ಕಂಥ ಕೆಲಸ ಕಾರ್ಯಗಳಾಗ್ತಾ ಇದ್ದಾವೆ. ಕೊಂಕಣ ರೈಲ್ವೆ ವಿದ್ಯುದೀಕರಣಕ್ಕೆ 1100 ಕೋಟಿ ರೂಪಾಯಿಗಳು, Mangalore ಮೈಸೂರು ವಿಭಾಗದಲ್ಲಿ ಸುಮಾರು 112 ಕೋಟಿ ರೂಪಾಯಿಗಳು ಕಾಮಗಾರಿಗೆ ವೆಚ್ಚಗಳನ್ನು ತೆಗೆದಿದ್ದಾವೆ. ಇವತ್ತು ಸುಮಾರು 2000 ಕೋಟಿ ರೂಪಾಯಿಗಳು ರೈಲ್ವೆಯಲ್ಲಿ ಕಾಮಗಾರಿಗಳಾಗಿದೆ. 2000 ಕೋಟಿ ರೂಪಾಯಿಗಳ ಕಾಮಗಾರಿಗಳು ಆಗಿದೆ. ಬಾಕುಳದಲ್ಲಿ ಈ ವರ್ಷ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಕಾಮಗಾರಿಗಳು ನಡೀತಾ ಇದ್ದಾವೆ.
ಅದರ ಮಧ್ಯೆ Mangalore ರೈಲ್ವೆ ನಿಲ್ದಾಣದವರೆಗೆ ಹಳಿಗಳ ದ್ವಿಪಥ ಆಗಿದೆ. ಕುಲಶೇಖರ ಪಣಂಬೂರು ಡಬ್ಲಿಂಗ್ ಆಗಿದೆ. Mangalore ಜಂಕ್ಷನಲ್ಲಿ ಸುಮಾರು 427 ಕೋಟಿ ರೂಪಾಯಿಯಲ್ಲಿ ವಿದ್ಯುದೀಕರಣ ಆಗಿದೆ. ರೈಲ್ವೆ ನಿಲ್ದಾಣದ ಅಭಿವೃದ್ಧಿ ಸುರತ್ಕಲ್ ಆಗಿದೆ, ಮುಲ್ಕಿ ಆಗಿದೆ. ತೋಕೂರು ರೈಲ್ವೆ ನಿಲ್ದಾಣದ ಅಭಿವೃದ್ಧಿಗೆ ಅನುದಾನಗಳು ಬಂದವೆ. ಪುತ್ತೂರು APMCಗೆ 10.5 ಕೋಟಿ ರೂಪಾಯಿಗಳು. ಈಗ ಸುಮಾರು 2,000 ಕೋಟಿ ರೂಪಾಯಿಗಳನ್ನು ಇವತ್ತು ರೈಲ್ವೆಯಲ್ಲಿ ಜೋಡಿಸುವಂಥ ಕೆಲಸ ಕಾರ್ಯಗಳಾಗಿದ್ದಾವೆ. ನವಮಂಗಳೂರು ಪೋರ್ಟ್ನಲ್ಲಿ ಕಳೆದ 15 ವರ್ಷಗಳಲ್ಲಿ ಈಗಾಗಲೇ ಸುಮಾರು ಅಲ್ಲಿ ರಸ್ತೆ ಅಭಿವೃದ್ಧಿಗೆ ಸುಮಾರು 246 ಕೋಟಿ ರೂಪಾಯಿಗಳನ್ನು ಯೂಸ್ ಮಾಡಿದ್ದೇವೆ. ಬರ್ತ್ಗಳ ನಿರ್ಮಾಣ, ಯಾಂತ್ರೀಕೃತ ಬರ್ತ್ಗಳ ನಿರ್ಮಾಣ ಮತ್ತು ವಿವಿಧ ಕಾಮಗಾರಿಗಳಿಗೆ ಒಟ್ಟಿಗೆ 4,277 ಕೋಟಿ ರೂಪಾಯಿಗಳನ್ನು ಇವತ್ತು ಪೋರ್ಟಲ್ಲಿ ಜೋಡಿಸುವಂಥ ಕೆಲಸ ಕಾರ್ಯಗಳಾಗಿದ್ದಾವೆ. ಹೊಸ ಯೋಜನೆಗಳು ಪೋರ್ಟ್ನ ಒಳಗೆ ಲಿಕ್ವಿಡ್ ಆ್ಯಂಡ್ ಗ್ಯಾಸ್ ಟರ್ಮಿನಲ್ ಒಂದಾಗಿದೆ, ಬಿಟುಮಿನ್ ಸಂಗ್ರಹ ಟ್ಯಾಂಕ್ ನಿರ್ಮಾಣ ಒಂದಾಗಿದೆ, ಎಡವಿಲ್ ಆಯಿಲ್ ಸಂಗ್ರಹ ಟ್ಯಾಂಕ್ ಒಂದಾಗಿದೆ. ಇತರ ತೈಲಗಳ ಸಂಗ್ರಹಕ್ಕೋಸ್ಕರ ಅದಕ್ಕೋಸ್ಕರ 800 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸಂಗ್ರಹ ಘಟಕಗಳ ನಿರ್ಮಾಣಗಳಾಗಿದ್ದಾವೆ. ಇವತ್ತು ಮೀನುಗಾರಿಕಾ ಜಟ್ಟಿ ಅದು ಸುಮಾರು 196 ಕೋಟಿ ರೂಪಾಯಿಯಲ್ಲಿ, ಕೋಸ್ಟಲ್ ಬರ್ತ್ ನಿರ್ಮಾಣ 65 ಕೋಟಿ ರೂಪಾಯಿಯಲ್ಲಿ, ಕ್ಯಾಪಿಟಲ್ ಡ್ರೆಡ್ಜಿಂಗ್ ಸುಮಾರು 29 ಕೋಟಿ ರೂಪಾಯಿಗಳ ಕಾಮಗಾರಿಗಳು ನಡೀತಾ ಇದ್ದಾವೆ. ಸಾಗರ್ ಮಾಲದ ಅಡಿಯಲ್ಲಿ ಗುರುಪುರ ರಿವರ್ ಐಲ್ಯಾಂಡ್ ಅಭಿವೃದ್ಧಿ ನಡೀತಾ ಇದೆ. ಬೆಂಗ್ರೆ ಬೀಚ್ನ ಮೂಲ ಸೌಕರ್ಯಗಳ ಅಭಿವೃದ್ಧಿ ಆಗ್ತಾ ಇದೆ. ಟರ್ಮಿನಲ್ಗಳು ಮತ್ತು ಜಟ್ಟಿಗಳ ನಿರ್ಮಾಣ ಆಗ್ತದೆ. ವಾಟರ್ ವೇ ಅಭಿವೃದ್ಧಿ ಆಗ್ತಾ ಇದೆ. ಬರ್ತ್ ನಿರ್ಮಾಣ ಆಗ್ತಾ ಇದೆ. ಒಟ್ಟು ಅದು ಸುಮಾರು 175 ಕೋಟಿ ರೂಪಾಯಿಗಳಲ್ಲಿ ಬೇರೆ ಬೇರೆ ಬರ್ತ್ಗಳನ್ನು ಸೇರಿಸಿ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಆಗ್ತಾ ಇದ್ದಾವೆ. ಹೀಗೆ ರೈಲ್ವೆ ಆಗಿದೆ, ನಮ್ಮ ಪೋರ್ಟ್ ಆಗಿದೆ, ಹೈವೇಗಳಾಗಿದ್ದಾವೆ. ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮನೆ ಮನೆಗಳಿಗೆ ಕುಡಿಯುವ ನೀರಿನ ಯೋಜನೆಗಳನ್ನು ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ, ಎಲ್ಲ ನಗರಗಳಲ್ಲಿ, ಈಗಾಗಲೇ ವಿಶೇಷವಾಗಿ Mangalore ನಗರದಲ್ಲಿ.